ಸ್ನೇಹಪರ ಮತ್ತು ತಿಳುವಳಿಕೆಯನ್ನು ಹೊಂದಿರೋ ಈ ತಳಿ ಉಷ್ಣ ಹಾಗೂ ತೇವದ ವಾತಾವರಣಕ್ಕೆ ಚೆನ್ನಾಗಿ ಹೊಂದಿಕೊಳ್ಳುತ್ತೆ. ಅತ್ಯಂತ ಕಡಿಮೆ ಬಂಡವಾಳ ಬೇಡೋ ಇವು ಶೂನ್ಯ ಬಂಡವಾಳ ಕೃಷಿಗೆ ಹೇಳಿ ಮಾಡಿಸಿದ್ದು. ಹಾಗೆ ಅತ್ಯಂತ ಬಲಿಷ್ಠ ರೋಗ ನಿರೋಧಕ ಶಕ್ತಿಯನ್ನು ಸಹ ಹೊಂದಿರೋ ತಳಿ ಇದು. ಇವುಗಳನ್ನು ಅತಿ ಕಡಿಮೆ ಪ್ರಮಾಣದ ಮೇವಿನಲ್ಲೂ ಎಲ್ಲಂದರಲ್ಲಿ ಸಾಕಬಹುದು. ಬರಗಾಲ ಪೀಡಿತ ಪ್ರದೇಶದಲ್ಲೂ ಇವು ಬದುಕಬಲ್ಲವು. ಕಾಡಿನಲ್ಲಿ ಸಿಗೋ ಸೊಪ್ಪು ಸದೆ ತಿಂದೆ ಬದುಕಬಲ್ಲ ಸಾಮರ್ಥ್ಯ ಇವುಗಳದ್ದು. ಕಾಲುಬಾಯಿ ಜ್ವರ ಇವುಗಳಿಗೆ ಹೆಚ್ಚಾಗಿ ಬಾಧಿಸೋದಿಲ್ಲ. ಕೆಲಸವನ್ನು ಚುರುಕಾಗಿ ಮಾಡೋ ಇವುಗಳಲ್ಲಿನ ಹಸುಗಳು ಅತ್ಯುತ್ತಮ ಖನಿಜಯುಕ್ತ ಹಾಲನ್ನು ನೀಡೋದು ಸಾಬೀತಾಗಿದೆ. ದಿನದಲ್ಲಿ ಸುಮಾರು ಎರಡು ಕೆ ಜಿಯಷ್ಟು ಮೇವನ್ನು ತಿಂದು ಸರಾಸರಿ ಒಂದು ಲೀಟರ್ ಹಾಲು ಕೊಡೋ ಸಾಮರ್ಥ್ಯ ಇವುಗಳಿಗಿದೆ. ಕೆಲವೊಂದು ಕಡೆ ಇವುಗಳು ದಿನವೊಂದರಲ್ಲಿ ಸುಮಾರು ಎರಡೂವರೆಯಿಂದ ಮೂರು ಲೀಟರ್ವರೆಗೂ ಹಾಲನ್ನು ನೀಡಿರೋದು ವರದಿಯಾಗಿದೆ.